ಜೈ ಶ್ರೀರಾಮ್. ನಾನೊಬ್ಬ BJP ಪಕ್ಷದ ಕಾರ್ಯಕರ್ತನಾಗಿ ಈ ರೀತಿ ಮಾತಾಡ್ತಿದ್ದೀನಿ ಅಂತ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು, ತಪ್ಪು ತಿಳಿಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಪ್ರಸ್ತುತದಲ್ಲಿ ನಮ್ಮ BJP ಪಕ್ಷದ ಬಗ್ಗೆ ಮಾತನಾಡಬೇಕು ಅಂದರೆ ತುಂಬ ಅಸಮಾಧಾನ ಇದೆ, ಬೇಸರ ಆಗ್ತಿದೆ, ಬೇಜಾರು ಕೂಡ ಆಗ್ತಿದೆ. ಆದರೆ ಮೋದಿಜಿಯವ್ರ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ, ಗ್ರೇಟ್ ಅನಿಸುತ್ತೆ. ಯಾಕಂದರೆ ವಿಶ್ವ ಕಂಡ ಶ್ರೇಷ್ಠ ನಾಯಕರವರು, ಅವ್ರು ಮಾಡ್ತಾರೋ ಕೆಲಸನ ಇಡೀ ವಿಶ್ವ ಕೊಂಡಾಡ್ತಿದೆ. ಅವ್ರು ಮಾಡಿರೋ ಸಾವಿರಾರು ಯೋಜನೆಗಳು, ಕೆಲಸಗಳಲ್ಲಿ ಬರೀ ಬೆರಳೆಣಿಕೆಯಷ್ಟು ಕೆಲಸಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ಸಾಕು, ಮತ್ತೆ ಮೂರನೇ ಅವಧಿ ಮತ್ತೊಮ್ಮೆ ಮೋದಿ, ಅದರಲ್ಲಿ ಎರಡು ಮಾತಿಲ್ಲ. ಬಂಧುಗಳೇ, ನಾನು ಒಬ್ಬ BJP ಪಕ್ಷದ ಕಾರ್ಯಕರ್ತ. 20 ವರ್ಷದಿಂದ ನಮ್ಮ BJP ಪಕ್ಷದಲ್ಲಿ ಪಕ್ಷದ ಪರವಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಬರ್ತಾ ಇರತಕ್ಕಂಥವನು. ಜೊತೆಗೆ ಸ್ವಂತ ದುಡಿಮೆಯಲ್ಲಿ ಸಾವಿರಾರು ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀವಿ. ಮತ್ತು ಉಚಿತವಾಗಿ 10,000ಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ನಾನು ಹಗಲು ರಾತ್ರಿ ಅಂದೇ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ನಮ್ಮ ನಾಡು ನುಡಿ ಜಲಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಜನಜಾಗೃತಿ ಕಾರ್ಯಕ್ರಮಗಳನ್ನ ನಮ್ಮ ಸ್ವಂತ ದುಡಿಮೆಯಿಂದ ಮಾಡ್ತಾ ಬರ್ತಿದ್ದೀವಿ, ನಾನು ಮತ್ತು ಶ್ರೀಮತಿ ಹಂಸ ರವಿಕುಮಾರ್ ಅವರು. ಜೊತೆಗೆ ಅಧಿಕಾರದಲ್ಲಿದ್ದು ಅಧಿಕಾರ ಅವಧಿಯಲ್ಲಿ ಮಾಡದೇ ಇರತಕ್ಕಂಥ ಎಷ್ಟೋ ಕೆಲಸಗಳನ್ನ ನಾವು ಮಾಡ್ತಾ ಬರ್ತಿದ್ದೀವಿ. ಇಷ್ಟೆಲ್ಲ ಕೆಲಸ ಮಾಡಿದ್ರು ನಮ್ಮನ್ನ ನಮ್ಮ BJP ಪಕ್ಷದಲ್ಲಿ ಗುರುತಿಸ್ತಾ ಇಲ್ಲ. ನಾನು ನೋಡಿ ಪ್ರತಿಯೊಂದು ಕೆಲಸ ಮಾಡೋಕ್ಕೆ ನಾನು ಹೊರಗಡೆ ಹೊರಟಾಗ ಬೆಳಗ್ಗೆಯಿಂದ ಸಾಯಂಕಾಲ 12 1 ಗಂಟೆವರೆಗೂ, 12 ಗಂಟೆ ರಾತ್ರಿ 1 ಗಂಟೆವರೆಗೂ ಕೆಲವು ಸತಿ ನನಗೆ ಕೆಲಸ ಇರುತ್ತೆ, ರಕ್ಷಣೆ ಇರುತ್ತೆ, ಹೋಗ್ತೀನಿ ಬರ್ತೀನಿ. ಅಲ್ಲೆಲ್ಲ ನಾನು ಮಾತಾಡೋದು BJP ಪಕ್ಷದ ಬಗ್ಗೆ, ನಮ್ಮ ಮೋದಿಜಿಯವ್ರ ಬಗ್ಗೆ. ಅಂದರೆ ನಾನು ಪಕ್ಷದ ಸಂಘಟನೆಗಳಲ್ಲಿ 24x7 ಭಾಗಿಯಾಗಿದ್ದೀನಿ. ಕೆಲವರು ಇಲ್ಲೆಲ್ಲ ಏನು ಅಂದರೆ, ಯಾವ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೋತೀವಿ ಅಂದ್ವಿ, ಅವಾಗಿಂದ ನಮ್ಮನ್ನ ದೂರ ಹಾಕ್ಬಿಟ್ಟಿದ್ದಾರೆ. ಇವ್ರಿಗೆ ಕೆಲ್ಸಕ್ಕೆ ಬೇಕು ಅಂದಾಗ ರವಿಕುಮಾರ್ ಅಂತ ಫೋನ್ ಮಾಡ್ತಾರೆ, ರವಿ ಬಾ ರವಿ, ಇಲ್ಲಿ ಹಾವು ಬಂದಿದೆ, ಈ ಥರ ಕೆಲಸಕ್ಕೆ ಅಂತ ಕರೀತಾರೆ. ಆದರೆ ಇಷ್ಟೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದೀವಿ, ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡ್ತಾಯಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ, ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡ್ತೀವಿ ಅಂದರೆ ಇವ್ರು ನಮಗೆ ಅವಕಾಶ ಕೊಡಲ್ಲ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಕಡೆ ಬರೀ ದುಡ್ಡಿನ ರಾಜಕಾರಣ ನಡೆದ್ರೆ ಕಷ್ಟಪಟ್ಟು ಕೆಲಸ ಮಾಡೋಂಥ ಸಾಮಾನ್ಯ ಕರೆದ್ರೆ ಎಲ್ಲಿ ಮುಂದಕ್ಕೆ ಬರ್ತಾರೆ? ಮುಖ್ಯವಾಗಿ ನನ್ನ ಸ್ಥಳೀಯ ನಾಯಕರು ಎಷ್ಟೋ ಜನ BJP leader ಇದ್ದಾರೆ, ಅವ್ರಿಗೆಲ್ಲರೂ ನಾನು ಮನವಿ ಮಾಡ್ತಾಯಿದ್ದೀನಿ. ನಾವು ಮಾಡ್ತಾ ಇರೋ ಸಮಾಜ ಸೇವೆ ಅಲ್ವಾ, ನಾವೊಬ್ಬರು BJP ಕಾರ್ಯಕರ್ತರಲ್ವಾ? ಬರೀ ಸಭೆ ಸಮಾವೇಶದಲ್ಲಿ ಬಂದು ಭಾಗಿಯಾದರೆ ಮಾತ್ರ BJP ಕೆಲಸಗಾರರ? ಈಗ ನೋಡಿ, ಎಷ್ಟೋ ಜನ ವ್ಯಕ್ತಿಗಳು ಚುನಾವಣೆ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ BJP flag ಹಿಡ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು BJP ಪಕ್ಷ ಹಂಗೆ, BJP ಪಕ್ಷ ಅದು ಮಾಡ್ತು ಇದು ಮಾಡ್ತು, ಅದು ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ಸರ್, ಅರ್ಥ ಮಾಡ್ಕೊಳ್ಳಿ, 24x7 ನಾನು ಪ್ರತಿ ಸತಿ ಸಾವಿರಾರು ವೀಡಿಯೋಗಳು ಮಾಡಿದ್ದೀನಿ. ನಾನು BJP ಪಕ್ಷದ ಬಗ್ಗೆ, ಮೋದಿಜಿಯವ್ರು ಮಾಡ್ತಾರೆ ಕೆಲಸಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಾನು ಎಲ್ಲೆಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೀನಿ ಅಲ್ಲೆಲ್ಲ ಮೋದಿಜಿಯವ್ರ ಬಗ್ಗೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿನಿತ್ಯ ನನ್ನ ಪಕ್ಷದ ಬಗ್ಗೆನೇ ನಾನು ಕೆಲಸ ಕಾರ್ಯಗಳು ಮಾಡ್ತಾ ಬರ್ತಿದ್ದೀನಿ. ಜೊತೆಗೆ ಲೈಫ್ ಆ್ಯಂಡ್ ಡೆತ್ ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ.
ಅದನ್ನೆಲ್ಲ ಕೇಳಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ, ನಮ್ಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಅದಕ್ಕೆ ವಿಧಾನಸಭೆಯಲ್ಲಿ ಪಕ್ಷೇತರವಾಗಿ ನಿಂತ್ವಿ. ನೋಡಿ ಸರ್, ನಮ್ಮ ಮೂಲ BJP ಕಾರ್ಯಕರ್ತರು ಯಾವತ್ತೂ ಮತ್ತೊಂದು ಪಕ್ಷಕ್ಕೆ ನಾವು ಸೇರಿಲ್ಲ, ಯಾವ ಪಕ್ಷದ ಪರವಾಗೂ ನಾವು ಮಾತಾಡಿಲ್ಲ. BJP ಪಕ್ಷದ ಪರವಾಗಿ ಮಾತಾಡ್ತಿದ್ದೀನಿ, ಮೋದಿಜಿಯವ್ರು ಮಾಡ್ತಾರೆ ಕೆಲಸಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡಿ ನೋಡಿ, ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಸಾವಿರಾರು, 10,000 20,000 ನಂದು ಓಪನ್ ಆಗುತ್ತೆ ನೋಡಿ, ನಾನು ಮಾಡ್ತಾ ಇರೋ ಕೆಲಸಗಳನ್ನೆಲ್ಲದನ್ನು. ಯಾಕೆ ನಮ್ಮಂಥವ್ರಿಗೆ ಅವಕಾಶ ಮಾಡಿಕೊಡಲ್ಲ? ಅದಕ್ಕೋಸ್ಕರ ನಮ್ಮ ಪಕ್ಷದ ಬಗ್ಗೆ ತುಂಬ ಬೇಜಾರಾಗುತ್ತೆ, ಅಸಮಾಧಾನ ಕೂಡ ಇದೆ. ಮತ್ತು ಇನ್ನೊಂದು, ನಮ್ಮಂಥ ಕೆಲಸಗಾರನ ಗುರುತಿಸಿ ಯಾರೂ ಅವಕಾಶ ಮಾಡಿಕೊಡಲ್ಲ. ಅವ್ರು ಅವಕಾಶ ಮಾಡಿಕೊಡಲ್ಲ ಅಂತ ನಾನು ಎಷ್ಟೋ ಸತಿ ಮೀಡಿಯಾದಲ್ಲಿ ವಿಡಿಯೋ ಮುಖಾಂತರ ಹೇಳಿದ್ದೀನಿ. ಅದು ನನ್ನ ಪಬ್ಲಿಕ್ ವ್ಯೂ ಇರೋದ್ರಿಂದ ಎಲ್ಲ ಕಡೆ ಹೋಗುತ್ತೆ, ಅಂದರೂ ನಮ್ಗೆ ಅವಕಾಶ ಸಿಗ್ತಿಲ್ಲ. ಈ ಮೋದಿಜಿಯವರು ಡಿಲ್ಲಿಲಿ ಇದ್ಕೊಂಡು ಅಲ್ಲಿ ಯಾರ್ಯಾರೋ ಒಬ್ಬೊಬ್ಬರು ಸುಮಾರು ಜನ ಚಿಕ್ಕ ಮಕ್ಕಳು ಎಷ್ಟೋ ಜನ ಕೆಲಸ ಮಾಡೋರನ್ನ ಕರೆದು, ಇಲ್ಲಪ್ಪ ಇಂಥ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲ ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ ಎಲ್ಲ ಕಳಿಸ್ತಾರೆ. ನಮ್ಗೆ ಯಾವುದು ಸನ್ಮಾನ ಬೇಡ, ಏನು ಬೇಡ, ಇಷ್ಟು ಕೆಲಸ ಮಾಡ್ತಿದ್ದೀವಿ, ಒಂದು ಸಣ್ಣ ಒಂದು ಆಪರ್ಚುನಿಟಿ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿ ಅವಕಾಶ ಕೆಲಸಗಳು ಮಾಡ್ತೀವಿ. ಇದೊಂದು ನನ್ನ ಮನವಿ. ನಮ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಅದಕ್ಕೋಸ್ಕರ ತುಂಬ ಅಸಮಾಧಾನ ಇದೆ. ನೋಡಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಾರೆ, ಅವ್ರನ್ನ ಅಲ್ಲೆಲ್ಲ ಉಚ್ಚಾಟನೆ ಮಾಡಿರ್ತಾರೆ. 10 ವರ್ಷದಿಂದ ಏನು ಕೆಲಸ ಮಾಡಲ್ಲ, ಬರೀ ಅಧಿಕಾರಕ್ಕೋಸ್ಕರ ಇರ್ತಾರೆ. ಚುನಾವಣೆ ಬಂದಾಗ ಮಾತ್ರ ಇವರು ಹೈಲೈಟ್ ಆಗ್ತಾರೆ. ಮತ್ತು ಹಣವಂತರು ಕೂಡ ಇವರು ಎಲ್ಲ ಕಡೆ ಇವರು ಹಣ ಖರ್ಚು ಮಾಡ್ತಾರೆ ಅನ್ನೋ ಅಂಥವ್ರಿಗೆ ಅವಕಾಶ ಮಾಡಿಕೊಟ್ರೆ, ಅರ್ಥ ಮಾಡ್ಕೊಳ್ಳಿ, ನನ್ನ ಪಕ್ಷದ ಹಿರಿಯ ನಾಯಕರಲ್ಲಿ ಹೇಳ್ತಾ ಇರೋದು, ಅಂಥವ್ರಿಂದ ಏನೂ ಪ್ರಯೋಜನ ಇಲ್ಲ, ಕೆಲಸ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅವ್ರು ಬರೀ ಅಧಿಕಾರಕ್ಕೋಸ್ಕರ ಬರೋರು. ಸಾಮಾನ್ಯ ಕಾರ್ಯಕರ್ತರು ಎಲ್ಲ ಪಕ್ಷದಲ್ಲೂ ತುಂಬ ಜನ ಇದ್ದಾರೆ, ಅಂಥವ್ರನ್ನ ಗುರುತಿಸಿ ಅವಕಾಶ ಮಾಡಿಕೊಡಿ. ನೋಡಿ, ನಾನೊಬ್ಬ BJP ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಾನು ಇಲ್ಲಿವರೆಗೂ ಯಾವ ಪಕ್ಷದ ಬಗ್ಗೆನೂ ಕೆಟ್ಟದ್ದು ಮಾತಾಡಿಲ್ಲ, ಅದನ್ನು ಮಾತಾಡೋದಿಲ್ಲ, ಅದನ್ನು ಮಾತಾಡೋ ಹಕ್ಕು ನನಗಿಲ್ಲ. ನಾನೇನು ಅಂದರೆ ನಮ್ಮ ಪಕ್ಷ ಮಾಡ್ತಾ ಇರೋದನ್ನ ಹೇಳ್ತೀನಿ, ಮೋದಿಜಿಯವ್ರು ಮಾಡ್ತಾ ಇರೋ ಕೆಲಸಗಳನ್ನ ಗುರುತಿಸ್ತೀನಿ, ಹೇಳ್ತೀನಿ. ನೋಡಿ, ಪ್ರತಿಯೊಂದು ಚುನಾವಣೆ, ತಾಲೂಕ್ ಪಂಚಾಯತಿಯಿಂದ MP ಚುನಾವಣೆವರೆಗೂ ಎಲ್ಲ ಕಡೆಯೂ ಈಗಲಾದರೂ ಬದಲಾವಣೆ ಆಗಬೇಕು, ಎಲ್ಲರೂ ಬದಲಾವಣೆ ತನ್ನಿ ಅಂತ ಮನವಿ ಮಾಡ್ತಾಯಿದ್ದೀನಿ. ಒಳ್ಳೊಳ್ಳೆ ಕೆಲಸ ಮಾಡೋಂಥ ಕಾರ್ಯಕರ್ತರು ಪ್ರೊಫೈಲ್ ಚೆಕ್ ಮಾಡಿ, ಅದನ್ನು ಚೆಕ್ ಮಾಡಿ ಇವ್ರು ಯಾರು, ಇವ್ರು ಏನೇನು ಕೆಲಸ ಮಾಡಿದ್ದಾರೆ, ಎಷ್ಟು ಒಳ್ಳೆಯವರು, ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಸ್ವಂತವಾಗಿ, ಇವರಿಗೆ ರಾಜಕಾರಣದಲ್ಲಿ ಒಳ್ಳೆಯ ಹೆಸರಿದೆ ಅಂದರೆ ಪಕ್ಷದಲ್ಲಿ ಇವರು ಅಲ್ಲಿ ಇಲ್ಲಿ ಗೆದ್ದುಬಿಟ್ಟಿದ್ದಾರೆ ಅನ್ನೋದು ಹೆಸರಲ್ಲ, ಇವ್ರು ಸ್ವಂತವಾಗಿ ಏನು ಮಾಡಿದ್ದಾರೆ ಅಂತ ಮುಖ್ಯವಾಗಿ ಅದನ್ನೆಲ್ಲ ನೋಡಿ ದಯವಿಟ್ಟು ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಿದ್ದೀನಿ. ಯಾವುದೇ ಪಕ್ಷ ಆಗಿರ್ಬೋದು, ಯೋಚನೆ ಮಾಡಬೇಡಿ, ಒಳ್ಳೆ ಕಾರ್ಯಕರ್ತ ಯಾವುದೇ ಪಕ್ಷದಲ್ಲಿ ಇರ್ಬೋದು, ಗುರುತು ಅವಕಾಶ ಮಾಡಿಕೊಡಿ, ಭಗವಂತ ಮೆಚ್ತಾನೆ, ತಲೆ ಕೆಡಿಸ್ಕೋಬೇಡಿ. ನೀವು ಮನದಲ್ಲಿ ಇಟ್ಕೊಳ್ಳಿ, ನೀವು ಅವಕಾಶ ಮಾಡಿಕೊಡ್ತಾ ಇರೋದು ಒಳ್ಳೆ ಕಾರ್ಯಕರ್ತ, ಇವನೊಬ್ಬ ಒಳ್ಳೆ ನಾಯಕ, ಇವ್ರಿಗೆ ಅವಕಾಶ ಮಾಡಿಕೊಡ್ತಿದ್ದೀವಿ ಅಂತ ಅಂದ್ಕೊಳ್ಳಿ, ಭಗವಂತ ಮೆಚ್ತಾನೆ. ಯಾವುದೇ ಪಕ್ಷ ಆಗಿರ್ಬೋದು, ಅಂಥವ್ರಿಗೆ ಅವಕಾಶ ಮಾಡಿಕೊಡಿ, ದೇಶಕ್ಕೆ ಒಳ್ಳೇದಾಗತ್ತೆ.
ಬಂಧುಗಳೇ, ನನ್ನ ಮಾತಿಂದ ಏನಾದರೂ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ. ನಾನೊಬ್ಬ BJP ಪಕ್ಷದ ಕಾರ್ಯಕರ್ತ. ನಾವು ಮಾಡ್ತಾ ಇರೋ ಕೆಲಸಗಳಿಗೆ ಅವಕಾಶ ಮಾಡಿಕೊಡ್ತಿಲ್ಲ. ಆದ್ರೂ ನಾನು ಭಗವಂತನ ನಂಬಿದ್ದೀನಿ, ನಾಗಪ್ಪನ ನಂಬಿದ್ದೀನಿ. ಯಾವತ್ತಾದರೂ ಮುಂದಿನ ದಿನಗಳಲ್ಲಿ ಒಂದು ಸಣ್ಣ ಅವಕಾಶ ಸಿಗುತ್ತೆ ಅಂತ. ದಯವಿಟ್ಟು ಎಲ್ಲ ಚುನಾವಣೆಗಳಲ್ಲೂ ಒಳ್ಳೊಳ್ಳೆ ಕೆಲಸ ಮಾಡೋಂಥ ಕಾರ್ಯಕರ್ತನ ಗುರುತಿಸೋ ಅವಕಾಶ ಮಾಡಿಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.